40ನೇ ವಾರ್ಡಲ್ಲಿ ಏನು ನಮ್ಮ ಸರ್ಕಾರ ಕೊಟ್ಟಿರುವಂಥ ಗ್ಯಾರಂಟಿಗಳನ್ನ ಮನೆ ಮನೆಗೆ ತಲುಪಿಸ್ಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಇಬ್ಬರೂ ಏನು ಆದೇಶ ಹೊರಡಿಸಿದ್ದಾರೆ ಅದನ್ನು ನಾವು ಪಾಲಿಸ್ಬೇಕು ಅಂದ್ಬಿಟ್ಟು ಇವತ್ತು 40ನೇ ವಾರ್ಡಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಜನಸ್ಪಂದನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅಧಿಕಾರಿಗಳೆಲ್ಲರೂ ಬಂದಿದ್ದಾರೆ. ನಮ್ಮ ಕಾರ್ಪೊರೇಷನ್ ಕಮಿಷನರ್ ಆದಂಥ ಹರ್ಷದ್ ಸಾಹೇಬರು, ಮತ್ತು AC ಆದಂಥ ಪ್ರತಿಭಾ ಅವರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳಾದಂಥ ಅಭೀಶ್ ಅವರು, ಅಶ್ವಿನ್ ಅವರು, ಮಹೇಶ್ ಅವರು ಎಲ್ಲ, ಮತ್ತು CDPOಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರುವಂಥ ಅಧಿಕಾರಿಗಳು ಎಲ್ಲರನ್ನೂ ಬಂದಿದ್ದಾರೆ. ಇವತ್ತು ಎಲ್ಲರ ಸಮಸ್ಯೆನ ಆಲಿಸಿ, ಮತ್ತು KPTCL ಅವರು ಬಂದಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಾರ್ಪೊರೇಷನ್ನ ಅಧಿಕಾರಿಗಳು, ಎಲ್ಲ ವಿಭಾಗದ ಅಧಿಕಾರಿಗಳನ್ನು ಬಂದಿದ್ದಾರೆ, ರೆವಿನ್ಯೂ ಅವರು ಬಂದಿದ್ದಾರೆ. ಎಲ್ಲರನ್ನು ಕರೆಸಿ ಈ ಭಾಗದಲ್ಲಿ ಏನು ಸಮಸ್ಯೆ ಐತೆ ಅದನ್ನು ಸ್ಥಳದಲ್ಲೇ ಪರಿಹಾರ ಮಾಡಬೇಕು ಅಂತ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಎಲ್ಲ ಸುಗಮವಾಗಿ ಆಯ್ತೈತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ಕಿ ಕಾರ್ಡು ಮತ್ತು ಕಾರ್ಡು ವ್ಯತ್ಯಾಸಗಳಾಗಿರೋದ್ರಿಂದ, APL BPL ವ್ಯತ್ಯಾಸ ಆಗಿರೋದ್ರಿಂದ, ಮತ್ತು ಗೃಹಲಕ್ಷ್ಮಿ 2000 ರೂಪಾಯಿ ಸುಮಾರು ಜನಕ್ಕೆ KYC ಮಾಡಿಸ್ಕೊಳ್ಳದೆ ಇರೋದ್ರಿಂದ, ಬರದೇ ಇರೋದ್ರಿಂದ ಅಂಥವ್ರಿಗೆಲ್ರಿಗೂ ಇವತ್ತು ನಾವು ಇಲ್ಲೇ ಪರಿಹಾರ ಕೊಡಿಸುವಂಥ ಕೆಲಸನ ಮಾಡ್ತಾಯಿದ್ದೀವಿ. ಇವತ್ತು ನಾವು ಅದನ್ನೆಲ್ಲವನ್ನು ಬಗೆಹರಿಸ್ತೀವಿ. ನಾವು ಎಲ್ರಿಗೂ 2000 ರೂಪಾಯಿ ಸಿಗುವಂಥ ಕೆಲಸನ ಪ್ರಾಮಾಣಿಕತೆಯಿಂದ ನಮ್ಮ ಅಧಿಕಾರಿಗಳು ನಾವೆಲ್ಲ ಸೇರಿ ಮಾಡ್ತೀವಿ.
ಈ ವಾರ್ಡಲ್ಲಿರೋರು ಬಹುತೇಕರು ಎಲ್ಲರೂ ಬಡವರೇ ಸರ್. ಸೊ ಅವರು ಎಲ್ಲ ಫಾರ್ಮ್ಗಳು ಫಿಲ್ಅಪ್ ಮಾಡಿದ್ರು, ಎಲ್ಲ ಹಾಕಿದ್ರು ಸಹ ಅವ್ರಿಗೆ ಮಾಹಿತಿನೇ ಸಿಗ್ತಾ ಇಲ್ಲ, ಯಾಕೆ ತಲುಪ್ತಾ ಇಲ್ಲ ಅಂತ.
ಅಲ್ಲಿ ಏನು ಪ್ರಾಬ್ಲಮ್ ಐತೈತೆ ಅಂದರೆ KYC entry ಮಾಡಿಸ್ಬೇಕು. ಅದನ್ನು ಮಾಡಿಸೋದ್ರಲ್ಲಿ ಅವರು ವಿಫಲರಾಗವ್ರೆ. ಅದಕ್ಕೇ ಈಗ ನಮ್ಮ ಮೈಸೂರು ನಗರದಲ್ಲಿ ಹೆಚ್ಚು ಕಡಿಮೆ ಒಂದು ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಒಂದು 3000 ಜನಕ್ಕೆ ಇನ್ನೂ ಯಾರು ಅರ್ಹರಿದ್ದಾರೆ ಅಂಥವರಲ್ಲಿ 3000 ಜನಕ್ಕೆ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂ ಈ ಗೃಹಲಕ್ಷ್ಮಿ ಯೋಜನೆ ಅವ್ರಿಗೆ ಸಿಗ್ತಾ ಇಲ್ಲ. ಅದನ್ನು ಆ 3000 ಜನಕ್ಕೂ ಸಿಗುವಂಥ ವ್ಯವಸ್ಥೆ ಆಗಬೇಕು ಅಂದ್ಬಿಟ್ಟೇ ನಾನು ಇವತ್ತು ಬಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಮತ್ತು ಮಾಡ್ತಾ ಇರೋದು. ಎಲ್ರಿಗೂ ಸಿಗುವಂಥದ್ರಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
ಸರ್, ಇವತ್ತು ನೋಡಿದ್ರೆ ನೀವು ಇಲ್ಲೇ ಪರಿಹಾರ ಕೊಡುವಂತ ವ್ಯವಸ್ಥೆ ಮಾಡಬೇಕು ಅಂತ ಹೊರಟಿದ್ದೀರಿ. ಬಟ್ ನಿಮ್ಮ CDPO ಅಧಿಕಾರಿಗಳು ನೋಡಿದ್ರೆ ನಮ್ಮ ಕಚೇರಿಗೆ ಬನ್ನಿ ಅಂತ ಇಲ್ಲೇ ಓಪನ್ ಸ್ಟೇಟ್ಮೆಂಟೇ ಕೊಡ್ತಾ ಇದ್ದಾರೆ. ಈಗ ಶಾಸಕರ ಬಳಿಗೆ ಬಂದ್ರೂ ಪರಿಹಾರ ಸಿಕ್ಲಿಲ್ಲ, ಮತ್ತೆ ಕಚೇರಿಗೆ ಹೋಗೋಂಥ ಪ್ರಯತ್ನ ಆಗ್ತಿದೆ ಅಂತಂದ್ರೆ
ನಾನು ಕಚೇರಿಗೆ ಬರ್ತೀನಿ, ಬರಬೇಕು ಅಂತ ಅಂದ್ಬಿಟ್ಟು ಯಾರೂ ಹೇಳ್ತಾ ಇಲ್ಲ. ಇಲ್ಲಿ ನಾನು ಈಗ ಇಲ್ಲಿದ್ದೀನಿ, ಈಗ ಸಮಸ್ಯೆಗಳನ್ನೆಲ್ಲವನ್ನು ಆಲಿಸ್ತಾ ಇದ್ದೆ.
ಇಲ್ಲಿ ಆಫೀಸರ್
ಈಗ ನಾನು ಅಲ್ಲಿಗೇ ಹೋಗಿ ಕೂತ್ಕೊಂತೀನಿ. ಗೃಹಲಕ್ಷ್ಮಿ ಯೋಜನೆ ಯಾರ್ಯಾರು ಫಲಾನುಭವಿಗಳವ್ರೆ, ಅವ್ರಿಗೆ ಯಾರ್ಯಾರು ತೊಂದರೆ ಆಗೈತೆ ಅಲ್ಲೇ ಹೋಗಿ ಕೂತ್ಕೊಂಡು ಅಧಿಕಾರಿಗಳನ್ನ ಇಲ್ಲೇ ಕರೆಸಿ ಇಲ್ಲೇ ಬಗೆಹರಿಸುವಂಥ ಕೆಲಸನ ಮಾಡ್ತೀನಿ ನಾನು.
ಸರ್, ಗೃಹಲಕ್ಷ್ಮಿ ಯೋಜನೆ ಸಾಕಷ್ಟು ಸಮಸ್ಯೆ ಆಗಿದೆ ಅಂತ ನೀವು ಹೇಳ್ತಿದ್ದೀರಿ.
ಎಲ್ಲ ಅಧಿಕಾರಿಗಳು ಬಂದಿದ್ದಾರಾ ಸರ್ ಇವತ್ತಿನ ಸಭೆಗೆ?
ಬಟ್ ಅದನ್ನ ಬಗೆಹರಿಸೋಂಥ ಹಿರಿಯ ಅಧಿಕಾರಿಗಳು ಯಾರೂ ಬಂದಿಲ್ಲ. ಇಲ್ಲಿ ಬಂದಿರೋ CDPO ಅಧಿಕಾರಿನೂ ಬಂದಿಲ್ಲ ಕಮಿಷನರೇ ಬಂದ್ರು ತಳಮಟ್ಟದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲೋ ಶಾಸಕರ ಸಭೆಗೂ ಬರಲ್ವಾ ಹೇಗೆ ಅಂತ ಸರ್?
CDPO ಅವರು ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಅವ್ರನ್ನ ಸೂಪರ್ವೈಸರ್ನ ಕಳಿಸ್ಕೊಟ್ಟಿದ್ದಾರೆ. CDPO ಅವರನ್ನು ಬರ್ತಾ ಇದ್ದಾರೆ. ಮಧುಸೂದನ್ ನನಗೆ ಫೋನ್ ಮಾಡಿದ್ದೆ, ಸರ್ ನಾನು ಕೋರ್ಟಲ್ಲಿದ್ದೀನಿ, ಇನ್ನು ಅರ್ಧ ಗಂಟೆ ನಾನು ಬರ್ತೀನಿ ನಾನು ಅಂತ ಹೇಳಿದ್ದಾರೆ. ಬರ್ತಾವ್ರೆ ಅವರನ್ನು ಇಲ್ಲಿ ಕರೆಸಿಸಿ ಅದನ್ನೆಲ್ಲವನ್ನು ಬಗೆಹರಿಸುವಂಥ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೀನಿ ನಾನು.
ಈಗ ಯಾವ್ಯಾವ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ ಸರ್ ಇವತ್ತು ಸಭೆಗೆ?
ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರು ಬಂದವ್ರೆ, ಮತ್ತು KEB ಅವ್ರು ಬಂದಿದ್ದಾರೆ,
PWD
PWD ಅವ್ರು ಬಂದಿದ್ದಾರೆ, ಕಾರ್ಪೊರೇಷನ್ ಅವ್ರು ಬಂದಿದ್ದಾರೆ, Taluk ಆಫೀಸವ್ರು ಬಂದಿದ್ದಾರೆ.
taluk office, taluk office.
ನಮಗೆ ಈ ಭಾಗಕ್ಕೆ ಯಾವ್ಯಾವ ವಿಭಾಗದ ಅಧಿಕಾರಿಗಳು ಬೇಕು ಅವರೆಲ್ಲರನ್ನೂ ಬಂದವರು, ಯಾರು ಏನು ತಪ್ಪಿಸ್ಕೊಂಡಿಲ್ಲ.
ಸರ್ ಇದನ್ನು ಹೊರತುಪಡಿಸಿ ಸರ್, ಈಗ ರಾಜ್ಯದಲ್ಲಿ.